ಚರಣ ಕಮಲದೊಳಗಾನು ತುಂಬಿ ವಚನದಲ್ಲಿ ನಾಮಾಮೃತ ತುಂಬಿ ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನದಲ್ಲಿ ನಾಮಾಮೃತ ತುಂಬಿ ವಚನದಲ್ಲಿ ನಾಮಾಮೃತ ತುಂಬಿ.
ಚಂದ್ರಶೇಖರ, ಮೀನಾಕ್ಷಿಯ ಕೈ ಹಿಡಿದ ಸೋಮಸುಂದರ, ಕಾಮಾಕ್ಷಿಯ ಹೃದಯೇಶ್ವರ ಚಂದ್ರಶೇಖರ, ವಿಶಾಲಾಕ್ಷಿ ಒಲುಮೆ ಪಡೆದ ವಿಶ್ವನಾಥನೇ, ವಿಶಾಲಾಕ್ಷಿ ಒಲುಮೆ ಪಡೆದ ವಿಶ್ವನಾಥನೇ, ಪಂಪಾಪತಿ ಪ್ರಿಯನಾಥ ಶಂಭೋ ಶಂಕರನೇ, ಹರ ಹರ ಮಹದೇವ ಶಿವ ಶಿವ ಮಹದೇವ, ಹರ ಹರ ಮಹದೇವ ಶಿವ ಶಿವ ಮಹದೇವ.
ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ ಇತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಬುಗುರಿಯ ತರಹ ಎಲ್ಲರ ನಾನು ಆಡಿಸಬಲ್ಲೆ ನೋಟದಲ್ಲಿ. ಬುಗುರಿಯ ತರಹ ಎಲ್ಲರ ನಾನು ಆಡಿಸಬಲ್ಲೆ ನೋಟದಲ್ಲಿ. ತನಗೆ ತರಹ ನಡುಗುವರೆಲ್ಲ ನನ್ನಯ ಮಾತಿನ ಧಾಟಿಯಲ್ಲಿ, ಸರಿ ಸಮಾನನ ಜೊತೆ ಯಾರಿಹರಿಲಿ, ಅಂತಿಂತ ಹೆಣ್ಣು ನಾನಲ್ಲ. ನಾರಿ ಕಣ್ಮಣಿ ಜಾಣೆ ಪೆಣ್ಮಣಿ ಕುಲ ನಾರಿ ಕಣ್ಮಣಿ, ಉದಯ ಕಾಲ ಕೊಂಬು ಕೋಡಿ ಕೂಗುವ ಮುನ್ನ ಮೈ ತೊಳೆಯ ತೊಳೆದು ಮಡಿಯ ನೊಟ್ಟು ಬಾಳ್ವಳೆ ಹೆಣ್ಣು.
ಮಾತಾಡಬೇಡಿ ಪ್ಲೀಸ್.
ಕೊಂಬು ಕೋಳಿ ಕೂಗುವ ಮುನ್ನ ಮೈ ತೊಳೆಯ ತೊಳೆದು ಮಡಿಯ ನೊಟ್ಟು ಬಾಳ್ವಳೆ ಹೆಣ್ಣು. ಓದು ಬರಹ ಕಲಿಯಬೇಕು ಶಾಲೆಗೆ ಹೋಗಿ, ಒಳ್ಳೆ ಘನತೆ ನಡತೆ ನೀತಿಯನ್ನು ಕಲಿವರ್ಯಾರೋ.
ಪ್ರೇಮ ಶಾಂತಿರೈ ಅಂತ. ನಾನು ಎಂಟು ವರ್ಷ ಆಯಿತು ಈ ಒಂದು ಸಿರಿಬೆಳಕು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ. ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅಂದರೆ ಇವತ್ತಿನ ದಿನ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ಈ ದಿನ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಮಾಡಿದ್ದೀನಿ. ಗೆಸ್ಟಾಗಿ ಹೇಮಲತಾ, ವಿನೋದ ನಟರಾಜು ಬಂದಿದ್ದರು. ಶೈಲಜಾ ಸೋಮಣ್ಣವರು ಬರ್ತೀನಿ ಅಂತ ಹೇಳಿದ್ರು, ಮಿಸ್ ಆಯಿತು ಏನೋ. ಹಾಗಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ ಮಹಿಳಾ ದಿನಾಚರಣೆ. ಈ ಒಂದು ಸನ್ನಿವೇಶದಲ್ಲಿ ನಾವು ಒಂದು ಕಾರ್ಯಕ್ರಮ ಕೊಡುವಾಗ ಒಂದು ನೂರು ಜನ, ನೂರೈವತ್ತು ಜನ ಅಷ್ಟು ಲೇಡೀಸು ಮಹಿಳೆಯರು ಸೇರಿದರು. ಇದರಲ್ಲಿ ಡ್ಯಾನ್ಸು, ಕೋಲಾಟ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತು, ಹಾಡು ಹೇಳಿದರು. ಮತ್ತು ಹೀಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೀತು. ಮತ್ತು ಪ್ರಸಾದ ವಿನಿಯೋಗ ಇತ್ತು. ಈ ಥರ ವಿಧ ವಿಧವಾದ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಹಮ್ಮಿಕೊಂಡಿರ್ತೇನೆ. ಅಂದರೆ ಅದೇ ಒಂದು ನನಗೆ ಸಂತೋಷದ ವಿಷಯ. ಯಾಕೆಂದರೆ ಎಲ್ಲ ಸೇರಿ ನನಗೆ ಈ ಒಂದು ಕಾರ್ಯಕ್ರಮ ಮಾಡಲು ತುಂಬ ಒಂದು ಜೊತೆಯಾಗಿ ನಿಲ್ತಾರೆ ನನ್ನ ಗೆಳತಿಯರೆಲ್ಲ, ಸಂಸ್ಥೆಯ ಒಂದು ಸದಸ್ಯರಾಗಲಿ, ಪದಾಧಿಕಾರಿಗಳಾಗಲಿ, ಸೆಕ್ರೆಟ್ರಿ ಆಗಲಿ, ಎಲ್ಲ ಒಂದು ನನಗೆ ಅನುಕೂಲ ಮಾಡಿಕೊಡ್ತಾರೆ. ಯಾಕೆಂದರೆ ನಾನು ಅಷ್ಟೇ ಖುಷಿ ಖುಷಿಯಾಗಿ ಕಾರ್ಯಕ್ರಮ ನಿಭಾಯಿಸ್ಕೊಂಡು ಬರ್ತಾಯಿದ್ದೀನಿ. ನನಗೆ ಇದು ಕಾರ್ಯಕ್ರಮ ಮಾಡಬೇಕು ಅಂದರೆ ನನಗೇನು ಕಷ್ಟ ಅನಿಸಲ್ಲ. ಯಾಕೆಂದರೆ ನನಗೆ ಅನುಭವ ಆಗೋಗೈತೆ. ಪ್ರತಿ ತಿಂಗಳು ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಒಂದು ಅರವತ್ತು ಎಪ್ಪತ್ತು ಜನ ಸೇರ್ತಾನೆ ಇರ್ತಾರೆ ಮಹಿಳೆಯರು. ಅದಕ್ಕೋಸ್ಕರ ನಾನು ತುಂಬ ಇದಕ್ಕೆ ಒಂದು ನನ್ನ ಒಂದು ಜೀವನನ ಮುಡುಪಾಗಿ ಇಟ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ನನಗೇನೋ ಗೆಳತಿಯರು ಅಂದರೂ ತುಂಬ ಇಷ್ಟ. ಅವ್ರ ಜೊತೆ ಒಡನಾಟ, ಅವರ ಒಂದು ಸ್ನೇಹ, ಅವರೊಂದು ಪ್ರೀತಿ, ಅವರೊಂದು ಸಂಬಂಧಗಳು ನನಗೆ ತುಂಬ ಅನುಕೂಲ ಕೊಟ್ಟಿದೆ. ಹಾಗಾಗಿ ಪ್ರತಿ ವರ್ಷ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡ್ತಾಯಿದ್ದೀನಿ. ಮಹಿಳೆಯರು ಅಂತ ಅಂದರೆ ಅವರು ಏನು ಎಲ್ಲ ಯಾರಿಗಿಂತ ಏನು ಕಮ್ಮಿ ಇಲ್ಲ ಮಹಿಳೆಯರು, ಪುರುಷರಿಗಿಂತ ಏನು ಮಹಿಳೆಯರು ಕಮ್ಮಿ ಇಲ್ಲ, ಸರಿಸಮಾನವಾಗಿ ಎಲ್ಲ ದುಡಿತಾ ಇದ್ದಾರೆ. ಎಲ್ಲ ಕೆಲಸಗಳಲ್ಲೂ, ಒಂದು ಆಟೋ ಓಡಿಸೋದ್ರಿಂದಾಗಲಿ, ಒಂದು ವಿಮಾನ ಇದು ಮಾಡೋದ್ರಿಂದಾಗಲಿ, ಒಂದು ರಾಜಕೀಯದಲ್ಲೇ ಆಗಲಿ, ಒಂದು ಮನೆಯಲ್ಲೇ ಆಗಲಿ, ತಮ್ಮ ತಮ್ಮತನವನ್ನು ತಾವು ಉಳಿಸ್ಕೊಂಡಿದ್ದಾರೆ. ಮನೆಯಲ್ಲಿ ಒಬ್ಬ ಮಹಿಳೆಯಾಗಿ, ಒಬ್ಬ ಮಗಳಾಗಿ, ತಂಗಿಯಾಗಿ, ತಾಯಿಯಾಗಿ, ಅಕ್ಕ ತಂಗಿಯರಾಗಿ, ಗೆಳತಿಯರಾಗಿ ಎಲ್ಲ ಕಾರ್ಯಕ್ರಮಗಳು ಎಲ್ಲದರಲ್ಲೂ ಅವರು ಮುಂದೆ ಬಂದಿದ್ದಾರೆ. ಯಾರಿಗೇನು ಕಮ್ಮಿ ಇಲ್ಲ. ಮಹಿ ಮನೆಯಲ್ಲಿ ಒಬ್ಬ ಗೃಹಿಣಿ ಎಷ್ಟು ಕಷ್ಟಪಡ್ತಾಳೆ ಅಂತ ಅಂದರೆ ಆ ಗೃಹಿಣಿಗೆ ಗೊತ್ತು ಅದು ಒಂದು ಸನ್ನಿವೇಶ. ಬೆಳಗ್ಗೆ ಏಳಬೇಕು, ಗಂಡ ಮಕ್ಕಳುಗಳು ನೋಡಬೇಕು, ಅವರೊಂದು ಪ್ರೀತಿ ವಿಶ್ವಾಸವನ್ನು ಅವ್ರು ಶಾಲೆಗೆ ಕಳಿಸೋದು, ಮತ್ತು ಆ ಗಂಡನ ಆಫೀಸಿಗೆ ಕಳಿಸೋದು, ಅತ್ತೆ ಮಾವನ ನೋಡ್ಕೊಳ್ಳೋದು, ಹೀಗೆ ಅನೇಕ ಕೆಲಸಗಳಿರುತ್ತೆ. ಅದೆಲ್ಲ ಮುಗಿಸಿ ಇಂಥ ಒಂದು ಕಾರ್ಯಕ್ರಮಗಳಿಗೆ ಅವ್ರು ಬರೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಅದರಿಂದ ಮಹಿಳೆ ಏನು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲದರಲ್ಲೂ ಮುಂದೆ ಇದ್ದಾಳೆ. ಅದೇ ಥರ ಕೆಲಸಗಳನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ ಅವಳು. ಅದರಿಂದ ಏನು ನಾನು ಏನು ಹೇಳೋದು ಗೊತ್ತಾ, ಮನೆಯಲ್ಲೂ ಗೃಹಿಣಿಯಾಗಿ ಹೊರಗಡೆನೂ ಬಂದರೆ ಅವ್ರಿಗೂ ಒಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ದುಡಿತಾನೇ ಇರ್ತಾರೆ ಮಹಿಳೆ. ಕೆ ಒಬ್ಬೊಬ್ರು ಏನು ಮಾಡ್ತಾರೆ, ಕೆಲ್ಸಕ್ಕೂ ಹೋಗ್ತಾರೆ, ಮನೆಯಲ್ಲಿ ಕೆಲಸ ಮಾಡಿ ಎಲ್ಲರನ್ನೂ ಸವಾಯಿಸಿ ಕೆಲಸಕ್ಕೂ ಹೋಗಿ ಬಂದು ಮನೆಯಲ್ಲಿ ಮಕ್ಕಳನ್ನೂ ಎಲ್ಲ ಗಂಡ ಎಲ್ಲರನ್ನೂ ನೋಡ್ಕೊತಾರೆ. ಮಧ್ಯದಲ್ಲಿ ಇಂಥ ಕಾರ್ಯಕ್ರಮಗಳಿಗೂ ಅಟೆಂಡ್ ಮಾಡಲಿ ಮಾಡ್ತಾರೆ. ಎಷ್ಟೋ ಜನ ರಜಾ ಹಾಕಿ ಬಂದಿದ್ದಾರೆ ಇವತ್ತಿನ ದಿನ. ನಾನು ಹೋಗಲೇಬೇಕು, ಪ್ರೇಮ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂತ ಅಂದ್ಕೊಂಡು ಬಂದಿದ್ದಾರೆ. ಅದಕ್ಕೆ ಯಾವಾಗಲೂ ಮಹಿಳೆಯರು ನಗ್ನಗ್ತಾ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ, ಅವರು ಒಂಥರ ಧೈರ್ಯಸ್ಥರಗಳು ಬರುತ್ತೆ ಅಂತ ಅನ್ನೋದು ನನ್ನೊಂದು ಅಭಿಲಾಷೆ ಅಷ್ಟೆ. ಅಂದರೆ ಹುಡುಗಿ ಇಲ್ಲಿ ಬರೋರು ಒಂದಷ್ಟು ಜನ ಅರ್ಧಕ್ಕೆ ಅರ್ಧ ಜನ ಒಂದು ಅರವತ್ತು ವರ್ಷದ ಮೇಲ್ಪಟ್ಟವರು ಇದ್ದಾರೆ, ಐವತ್ತು ವರ್ಷದ ಒಳಪಟ್ಟವರು ಇದ್ದಾರೆ. ಅಂದರೆ ಅವರು ಐವತ್ತು ವರ್ಷದ ಮೇಲ್ಪಟ್ಟವರು ತುಂಬ ನಾನು ಕಲಿತೀನಿ ಅಂತ ದುಡ್ಡು ಕೊಟ್ಟು ಪಾಪ ಬಂದು ಹೋಗಿ ಕಲಿತು ಡ್ಯಾನ್ಸ್ ಆಡಿದ್ದಾರೆ. ಅದಕ್ಕೊಂದು ಖುಷಿ. ಅವರಾಗಿದ್ದು ಅವ್ರು ಬಂದು ನಾವು ಮಾಡ್ತೀವಿ ಅಂದಾಗ ನಾವು ಖಂಡಿತ ಸಂತೋಷದಿಂದ ಒಪ್ಕೊಂಡೆ. ನೀವು ಮಾಡೋದೆಚ್ಚೋ, ನಾವು ನಿಮಗೆ ಸ್ಟೇಜ್ ಕೊಡೋದೆಚ್ಚೋ, ಖಂಡಿತ ಬನ್ನಿ ಅಮ್ಮ, ಮಾಡಿ, ಕೋಲಾಟ ಆಡಿ, ಡ್ಯಾನ್ಸ್ ಮಾಡಿ, ಎಲ್ಲದರಲ್ಲೂ ಮುಂದೆ ಬನ್ನಿ ನೀವು ಅಂತ ನಾನು ಒಂದು ಎನ್ಕರೇಜ್ ಕೊಟ್ಟಿದ್ದೀನಿ. ಅವ್ರಿಗೆ ಅದೇ ಖುಷಿ. ಅದೊಂದು ಖುಷಿಗೋಸ್ಕರ ಅವ್ರು ಇಲ್ಲಿ ಪ್ರತಿದಿನ ಪ್ರತಿ ತಿಂಗಳು ಬರ್ತಾರೆ ಅವರೆಲ್ಲ. ಇವತ್ತೊಂದು ನೂರಿಪ್ಪತ್ತೈದು ನೂರೈವತ್ತು ಜನದ್ದು ಅಷ್ಟು ಬಂದಿದ್ದಾರೆ ಮಹಿಳೆಯರು. ಅಂದರೆ ಪಾಪ ಅವ್ರಿಗೆ ಲೇಟ್ ಆಯಿತು, ಊಟಕ್ಕೆ ಹೋಗಿದ್ದಾರೆ, ಮತ್ತೆ ಬಂದ ಬರ್ತಾರೆ ಇವಾಗ ಊಟ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಮೇಲೆ ಬರ್ತಾರೆ. ಅವರು ಪ್ರತಿ ತಿಂಗಳು ನನಗೆ ಬಂದು ಸಹಕಾರ ಕೊಡ್ತಾನೆ ಇರ್ತಾರೆ. ಇನ್ನು ಮುಂದೆನೂ ಹಾಗೆ ಸಹಕಾರ ಕೊಡ್ತಾರೆ ಅನ್ನೋ ಒಂದು ನನ್ನ ಆಸೆ ಅಭಿಲಾಷೆ ಇದೆ. ಧನ್ಯವಾದಗಳು ತುಂಬ ಹೃದಯದ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸುಜಾತ ಅಂತ. ಈ ಸಿರಿ ಬೆಳಕು ಸೇವಾ ಟ್ರಸ್ಟಲ್ಲಿ ನಾನು ಒಬ್ಬಳು ಮೆಂಬರ್ ಆಗಿದ್ದೀನಿ ಇಲ್ಲಿ. ಸೊ ನಾನು ಈ ಮೆಂಬರಿಗೆ ಬರೋದಕ್ಕೆ ನಮ್ಮ ಪ್ರೇಮಲತಾ ಮೇಡಮ್ ಅವರೇ ಕಾರಣ. ಅವ್ರು ಎಲ್ಲರನ್ನೂ ಹುಮ್ಮಸ್ತಾರೆ, ಎಲ್ಲರನ್ನೂ ಅವಲಂಬಿಸ್ತಾರೆ. ನೀವೆಲ್ಲರೂ ಬರಬೇಕು, ಇಲ್ಲಿ ಹೆಣ್ಮಕ್ಳು ಬರ್ತಾಯಿದ್ರೆ ಇಲ್ಲಿ ನಮ್ಮಂಥ ಹೆಣ್ಮಕ್ಳುಗಳೆಲ್ಲ ಪ್ರೋತ್ಸಾಹಿಸೋದು, ಅವ್ರುಗಳಿಗೆ ಸ್ಫೂರ್ತಿ ಕೊಡೋದು. ಮತ್ತು ಇಲ್ಲಿ ಬಂದವ್ರ ವಯಸ್ಸು ಮಿತಿ ಇಲ್ಲ, ಇಲ್ಲಿ ಯಾರಿಗೂ ವಯಸ್ಸಂತ ಅಂತರ ಇಲ್ಲ ಯಾರಿಗೂ. ಇಲ್ಲಿ ನಾವು ಇಪ್ ಚಿಕ್ಕವರಿಂದ ಹಿಡಿದು ದೊಡ್ಡವರು ಅರವತ್ತು ಸಿಕ್ಸ್ಟಿ ಪ್ಲಸ್ವರೆಗೂ ಇದ್ದೀವಿ. ಎಲ್ಲರೂ ಸರಿ ಸಮನಾಗಿ ಇಲ್ಲಿ ನಾವು ಭಾಗವಹಿಸ್ತೀವಿ, ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಇಲ್ಲಿ ಎಲ್ಲರೂ ಬಂದು ನಾವು ಒಬ್ರನ್ನೊಬ್ಬರು ಮಾತಾಡಿಸ್ಕೊಂಡು, ಒಬ್ರಿಗೊಬ್ರು ಕಷ್ಟ ಸುಖಗಿಂತ ಅಂದ್ಕೊಂಡು ಅವ್ರವ್ರ ಟ್ಯಾಲೆಂಟ್ಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಾ, ಇಲ್ಲಿ ಎಲ್ಲರೂ ಒಬ್ರಿಗೊಬ್ರು ಭಾಗಿಯಾಗಿ ನಾವು ಇಲ್ಲಿ ಸಂತೋಷ ಸಂಭ್ರಮನ ಆಚರಿಸ್ತಾ ಇರ್ತೀವಿ ಪ್ರತಿ ವರ್ಷ. ಮತ್ತು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ಇದೇ ರೀತಿ ಮಾಡ್ತಿರ್ತೀವಿ.
ಬಟ್ ಇದು ವುಮೆನ್ಸ್ ಡೇ ಅನ್ನೋ ಒಂದು ಸ್ಪೆಷಲ್ ಕಾರ್ಯಕ್ರಮನ ನಾವು ಈ ಕಾರ್ಯ ಇವತ್ತಿಲ್ಲಿ ಮಾಡಿದ್ದೀವಿ. ಸೊ ಇದಕ್ಕೆ ನಮಗೆಲ್ಲ ಸ್ಫೂರ್ತಿ ನಮ್ಮ ಪ್ರೇಮ ಮೇಡಮ್ಮು. ಸೊ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿರೋವಂಥ ನನ್ನೆಲ್ಲ ಗೆಳತಿಯರು ಅಷ್ಟೇ ಕೆಲಸಗಳಿಗೆ ಹೋಗ್ತಾರೆ, ಕೆಲವರು ಸಮಾಜ ಸೇವೆಗಳನ್ನ ಮಾಡ್ತಾರೆ, ಕೆಲವರು ಮತ್ತೊಂದು ಮತ್ತೊಂದು ಎಲ್ಲ ಕಾರ್ಯದಲ್ಲೂ ತೊಡಗಿರ್ತಾರೆ. ಅಂಥ ಸಮಯದಲ್ಲೂ ಬಿಡುವು ಮಾಡಿಕೊಂಡು ನಾವಿಲ್ಲಿ ಬಂದು ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಮ್ಮೆಲ್ರಿಗೂ ಒಂದು ಹೆಮ್ಮೆ. ಯಾವತ್ತೂ ಹೆಣ್ಣು ಒಂದು ಅಬಲೆ ಅಲ್ಲ, ಅವಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದನ್ನು ನಾವು ಸಾಧಿಸಬೇಕು, ಮಾಡಬೇಕು ಮತ್ತು ನಮ್ಮಲ್ಲಿರೋ ಟ್ಯಾಲೆಂಟ್ನ ಹೊರಗೆ ತರಬೇಕು ಅನ್ನೋದು ನಮ್ಮ ಆಸೆ ಎಲ್ರದ್ದು. ಸೊ ಹಾಗಾಗಿ ನಾನು ಈ ಕಾರ್ಯಕ್ರಮ ವುಮೆನ್ಸ್ ಡೇ ನಮ್ಮದು ತುಂಬ ಚೆನ್ನಾಗಿ ಮೂಡಿ ಬಂತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗ ಬೇಕಾದರೂ ಹೆಣ್ಣಿಗೆ ಟ್ರೈನಿಂಗ್ ಅನ್ನೋದಿಲ್ಲ, ಹುಟ್ಟುತ್ತಾನೆ ಅವಳು ಬರುವಾಗ ಧೈರ್ಯದಿಂದ ಬರಬೇಕು, ಅವಳೊಂದು ಸಮಾಜದಲ್ಲಿ ಸೊಸೈಟಿಲಿ ಎದುರಿಸಿ ನಿಲ್ಲೋ ಅಂಥವಳಾಗಬೇಕು. ಈಗ ಗಂಡಸು ಹೆಂಗಸು ಅನ್ನೋ ಭೇದ ಭಾವ ಏನೂ ಇಲ್ಲ. ಒಂದು ಹೆಣ್ಣಾದವಳು ಗಂಡಸಿಗೂ ಸರಿಸಮನಾಗಿ ಪ್ರತಿಯೊಂದು ಕೆಲಸದಲ್ಲೂ ಈಗಿದ್ದಾರೆ ಹೆಣ್ಮಕ್ಳೆಲ್ಲದರಲ್ಲೂ. ಸೊ ಹಾಗಾಗಿ ಪ್ರತಿಯೊಂದನ್ನು ಅವ್ರು ಮುಂದೆ ಹೋಗಬೇಕು. ಕಲಿಯೋಕ್ಕೆ ಮೊದಲಿಲ್ಲ ಕೊನೆ ಇಲ್ಲ, ಕಲಿತಾನೇ ಇರ್ಬೋದು. ಯಾವುದು ಇದರಲ್ಲಿ ಮೊದಲಿದೆ ಕೊನೆ ಇದೆ, ಇಲ್ಲಿಗೆ ಸಾಕಾಯಿತು ಅಂತ ಹೇಳೋ ಅಂಥದ್ದೇನೂ ಇಲ್ಲ. ಹೆಣ್ಣು ಆಗಲಿ ಗಂಡಾಗಲಿ ಕಲಿಬೇಕು, ಪ್ರತಿಯೊಂದು ನಾವು ಕಲ್ತ್ಕೊಳ್ತಾ ನೋಡ್ತಾ ತಿಳ್ಕೊಳ್ತಾ ಅನ್ನೋದು ಹೋಗ್ತಾ ಇರುತ್ತೆ ಜೀವನದುದ್ದಕ್ಕೂ. ಹಾಗಾಗಿ ನಾವು ಯಾವುದು ಕಲಿಯೋದಕ್ಕೆ ಕೊನೆ ಅಂತಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅನುಭವದ ಪ್ರಕಾರ ಇವತ್ತಿನ ಹೆಣ್ಣು ಮಕ್ಕಳು ಯಾವ ಥರ ಬದಲಾವಣೆ ತರಬೇಕು?
ಯಾವ ಥರ ಅಂದರೆ ಅವ್ರಿಗೆ ಸ್ವತಂತ್ರ ಅನ್ನೋದು ಇನ್ನೂ ಸಿಕ್ಕಿಲ್ಲ. ನಾ ಹೇಳಬೇಕಂತಂದರೆ ಈಗ ಸಿಕ್ಕಿದೆ ಅಂದರೆ ಅಷ್ಟು ಪೂರ್ಣವಾಗಿ ಇಲ್ಲ ಅಂತ ಅಂದ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ.
ಸಿಕ್ಕಿದೆಯಲ್ಲ ಮೇಡಮ್.
ಯಾಕೆ ಅಂತೀರಾ, ಸಿಕ್ಕಿದೆ ಇಲ್ಲ ಅಂತ ಹೇಳಲ್ಲ, ಬಟ್ ಇನ್ನೂ ಈಗ ಎಷ್ಟೋ ಸ ಕಡೆ ನೀವು ನೋಡ್ತಾ ಇದ್ದೀರಿ, ರೇಪ್ ಆಗ್ತಾ ಇದೆ, ಮಕ್ಳುಗಳು ಅಪಹರಣ ಮಾಡಿಕೊಂಡು ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಇಂಥವೆಲ್ಲ ನಡೀತಾ ಇದೆ. ಸೊ ಇಂಥದ್ದನ್ನೆಲ್ಲ ತಡೆಗಟ್ಟಬೇಕಾದ್ರೆ ಇನ್ನೂ ನಮಗೆ ಸ್ವತಂತ್ರ ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳನ್ನ ಮುಂದೆ ಬರಬೇಕು ಅಂತಂದರೆ ನಮಗೆ ಎಲ್ಲ ನಿಮ್ಮಂಥ ಯುವಕರಾಗಲಿ, ನಾವು ಪ್ರತಿಯೊಬ್ಬರೂ ಯಾರೇ ಆಗಲಿ ಎಲ್ಲರೂ ಬಂದು ನಮಗೆ ಜೊತೆಗೂಡಿ ಹೆಣ್ಣು ಬೇರೆ ಅಲ್ಲ ಗಂಡು ಬೇರೆ ಅಲ್ಲ ಅನ್ನೋ ಥರ ಸಮಾನವಾಗಿ ನಿಂತ್ಕೊಂಡು ಎಲ್ಲರಿಗೂ ಪ್ರೋತ್ಸಾಹಿಸಬೇಕು ಅನ್ನೋದೇ ನನ್ನ ಆಸೆ. Okay, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಲತಾ ಅಂತ. ನಾನು ಟ್ವೆಂಟಿ ಇಯರ್ಸಿಂದ ಸಮಾಜ ಸೇವೆ ಮಾಡ್ಕೊತಾ ಬಂದಿದ್ದೀನಿ. ನನಗೆ ಈಚೀಚೆಗೆ ಒಂದು ಎರಡು ವರ್ಷದಿಂದ ನಮ್ಮ ಪ್ರೇಮಲತಾ ಮೇಡಮ್ ಅವರು ನಮಗೆ ಪರಿಚಯ ಆದರು. ಸಿರಿ ಬೆಳಕು ಅನ್ನೋ ಒಂದು ತಂಡದಿಂದ ಅವರು ಪರಿಚಯ ಆಯಿತು. ಅವತ್ತಿಂದ ಇವತ್ತುವರೆಗೂ ನಾನು ನೋಡ್ಕೊಳ್ತಾ ಬಂದಿದ್ದೀನಿ. ವಯಸ್ಸಾದ ವ್ಯಕ್ತಿಗಳಿಂದ ಹಿಡಿದು ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಈ ಮೇಡಮ್ ಇರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೂ ಒಂದು ಉತ್ಸಾಹ ಬಂದಿದೆ. ಮೇಡಮ್ ಪ್ರತಿ ಸಾರಿನೂ ಅಷ್ಟೇ, ನೀವು ಮಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ಯಾವ ಥರ ಮಾಡಿದ್ರೂ ನಾನು ನಿಮ್ದು ಉತ್ತೇಜನ ನೀಡ್ತೀನಿ ಅಂತ ನಮ್ಗೆ ಪ್ರೋತ್ಸಾಹ ಕೊಡ್ತಿರ್ತಾರೆ. ಹಾಗಾಗಿ ನಾವು ಪ್ರೇಮ ಮೇಡಮ್ಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಹಾಗೂ ಸಿರಿ ಬೆಳಕು ಒಂದು ಸಂಸ್ಥೆ ಏನಿದೆ ಇನ್ನೂ ಹೆಚ್ಚೆಚ್ಚು ಉನ್ನತವಾಗಿ ಬೆಳೀಲಿ, ನಮ್ಮಂಥ ಹೆಣ್ಮಕ್ಳಿಗೆ ಸ್ಫೂರ್ತಿದಾಯಕವಾಗಿರಲಿ. ಪ್ರೇಮ ಮೇಡಮು ನಮ್ಗೆ ಇನ್ನೂ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.